ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರು ನಮಸ್ಕಾರ. ನಾವೀ ದಿನ ನಾಟಿ ಕೋಳಿಗಳಿಗೆ ಮೇವು ಯಾವ ಮೆಥಡಲ್ಲಿ ಮೇವು ಕೊಡ್ತೀವಿ, ಏನೇನು ಮೇವು ಕೊಡ್ತೀವಿ ಎಂಬತಕ್ಕಂಥ ವಿಚಾರವನ್ನು ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇದ್ದೆ. ನಾವು ಪರಂಗಿ ಹಣ್ಣುಗಳನ್ನು ಈ ಒಂದು ನಾಟಿ ಕೋಳಿಗೆ ಮೇವುಗಳಾಗಿ ಕೊಡ್ತೀವಿ. ನಾವು ಈ ಥರ ಹಣ್ಣಾಗಿರ್ತಕ್ಕಂಥ ಪರಂಗಿ ಹಣ್ಣನ್ನು ಈ ಥರ ಪೀಸ್ ಮಾಡಿ ನಾವು ಕಟ್ ಮಾಡಿ ಈ ಥರ ಹಾಕ್ತೀವಿ. ಇವನ್ನ ಕೋಳಿಗಳು ಬಂದು ತಿಂತವೆ. ಇದು ಒಂದು ನಾಟಿ ಕೋಳಿಗಳ ಒಂದು ಮೇವಿನ ಮೆಥಡು. ತದನಂತರದಲ್ಲಿ ನಾವು ಈ ಒಂದು ಸೀಮೆ ಹುಲ್ಲೇನಿದೆ, ಈ ಸೀಮೆ ಹುಲ್ಲನ್ನು ನಾವು ಈ ಥರ ನೌರು ಮಾಡಿ ಸಣ್ಣದಾಗೆ ಉತ್ತರಿಸಿ ಈ ಥರದಲ್ಲಿ ನಾವು ಇವುಗಳಿಗೆ ಮೇವುಗಳನ್ನು ನಾವು ನೀಡ್ತಾ ಇರ್ತೀವಿ. ಮತ್ತು ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿ ಏನಿದೆ ನೋಡಿ, ನುಗ್ಗೆಕಾಯಿಗಳಿದ್ರೆ ಅವುಗಳನ್ನು ಈ ಥರ ಬೆಂಡ್ ಮಾಡಿ ಕಿತ್ತಿ ಹಿಂಗೆ ಹಾಕ್ತೀವಿ. ಸೊ ಇವುಗಳೆಲ್ಲವನ್ನ ನಾಟಿ ಕೋಳಿಗೆ ಮೇವುಗಳನ್ನಾಗಿ ಕೊಡೋದ್ರಿಂದ ನಮಗೆ ಫ್ರೀ ಕಾಸ್ಟ್ ಆಗುತ್ತೆ. ಅಂದರೆ ಮೇವಿಗೆ ನಾವು ಯಾವುದೇ ಕಾಸ್ಟ್ ಮಾಡೋಂಗಿಲ್ಲ. ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಇರ್ತಕ್ಕಂಥ ಮೇವುಗಳೇನಿದೆಯೋ ಅವುಗಳನ್ನು ನಾಟಿ ಕೋಳಿಗಳಿಗೆ ನಾವು ಹಾಕೋದ್ರಿಂದ ಅದರಿಂದ ನಮಗೆ ಹೆಚ್ಚಿನ ಆದಾಯ ಸಿಗುತ್ತೆ. ಹಾಗಾಗಿ ನೀವು ಕೂಡ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ರೆ ಈ ಥರದಲ್ಲಿ ಫ್ರೀ ಕಾಸ್ಟಲ್ಲಿ ಮೇವನ್ನು ಮಾಡಿಕೊಂಡು ಕೋಳಿಗಳಿಗೆ ನೀಡ್ತಾ ಬನ್ನಿ. ನಿಮಗೆ ಈ ಒಂದು ಖರ್ಚಾಗ್ತಕ್ಕಂಥದ್ದೇನಿದೆ ಅದು ಉಳಿತಾಯ ಆಗ್ತದೆ. ಈ ಥರ ನೀರು ಮಡಗಿದ್ರೆ ಅವು ಕುಡ್ಕೊಂಡು ಆರಾಮಾಗಿ ಯಾವಾಗ ಬೇಕು ಆವಾಗ ಆಡ್ಕೊಂಡು ಹೊಟ್ಟೆ ಹಸ್ದಾಗ ಬಂದು ಈ ಒಂದು ಪರಂಗಿ ಹಣ್ಣು, ನುಗ್ಗೆ ಸೊಪ್ಪು, ಈ ಒಂದು ಏನು ಹುಲ್ಲು ಸೊಪ್ಪುಗಳನ್ನು ಹಾಕ್ತೀವೋ ಅವುಗಳನ್ನೆಲ್ಲ ತಿಂದು ಅವು ತಮ್ಮ ಮೇವನ್ನು ನೀಗಿಸ್ಕೋತವೆ. ಹಾಗಾಗಿ ನೀವು ಕೂಡ ನಾಟಿ ಕೋಳಿಗಳನ್ನು ಸಾಕ್ತಾ ಇದ್ರೆ ಈ ಥರದಲ್ಲಿ ಒಂದು ಫ್ರೀ ಕಾಸ್ಟ್ ಮೇವುಗಳನ್ನು ಹಾಕಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.